ಹಲೋ ವೀಕ್ಷಕರೇ, ನಿಮಗೆಲ್ಲರಿಗೂ ನನ್ನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ವೀಕ್ಷಕರೇ, ನಿಮಗೆಲ್ಲರಿಗೂ ಶಿವರಾತ್ರಿ ಹಬ್ಬದ ಹಾರ್ದಿಕ ಶುಭಾಶಯಗಳು. ಸಮನ್ವಿ ಸಮರ್ಥ ಭಾವನಾತ್ಮಕ ಪ್ರೇಮಕಥೆ ಭಾಗ 19. ತಾಯಿಯ ಬಳಿ ಹೇಳಿದ, ಅಮ್ಮ, ನಮ್ಮ ಕಂಪನಿ ಬಾಸ್ ಚೇಂಜ್ ಆಗಿಬಿಟ್ಟಿದ್ದಾರೆ. ನಾನು ಆಫೀಸ್ಗೆ ಕಾಲಿಡಬಾರ್ದಂತೆ. ನಮ್ಮ ಹೊಸ ಬಾಸ್ ತುಂಬ ಸ್ಮಾರ್ಟ್ ಆಗಿದ್ದಾರೆ. ಯಾವ ಕೆಲಸನೂ ಪೆಂಡಿಂಗ್ ಇಟ್ಟಿಲ್ಲ. ನನಗೆ ಜ್ವರ ಬಿಟ್ಟರೂ ಕೆಲಸ ಮಾಡೋಕೆ ಬಿಡಲಿಲ್ಲ. ಮನೇಲೇ ನನ್ನ ಕೂಡಿ ಹಾಕಿ ಬಿಟ್ಟಿದ್ದಾರೆ. ಅವರು ಹೇಳಿದಂಗೆ ಕೇಳಬೇಕಾಗಿತ್ತು. ಸಿಕ್ಕಾಪಟ್ಟೆ ಸ್ಟ್ರಿಕ್ಟ್ ನಮ್ಮ ಬಾಸು. ಸಮನ್ವಿಗೆ ಸಮರ್ಥ್ನಿಂದ ಕರೆ ಬಂತು. ಅವನು ಅವಳನ್ನು ನೋಯಿಸಿದ್ದರಿಂದ ರಾತ್ರಿ ಸರಿಯಾಗಿ ನಿದ್ದೆ ಬಂದಿರಲಿಲ್ಲ. ಆದ್ದರಿಂದ ಕರೆಸಿದ್ದ. ನಾನು ತಮಾಷೆಗೆ ಹೇಳಿದ್ದು, ಅದರಿಂದ ನಿಂಗೆ ಅಷ್ಟು ನೋವಾಗುತ್ತೆ ಅಂತ ನನಗೆ ಗೊತ್ತಿರಲಿಲ್ಲ. ನಮಗೆ ಮತ್ತೆ ಹೊಸ ಆರ್ಡರ್ ಬಂದಿದೆ. ಸಂಜೆ ನೀನು ಮನೆಗೆ ಬರಬೇಕು. ಅಮ್ಮ ನಿನ್ನತ್ರ ಏನೋ ಹೇಳಬೇಕಂತೆ. ನಿನ್ನ ಕರ್ಕೊಂಡು ಬರೋಕೆ ಹೇಳಿದ್ದಾರೆ. ಈ ಎಪಿಸೋಡ್ ಇವತ್ತು ಹಾಕೋಕ್ಕೆ ಟ್ರೈ ಮಾಡ್ತೀನಿ, ಇಲ್ಲಾಂದರೆ ನಾಳೆ ಬೆಳಿಗ್ಗೆ. ವೀಕ್ಷಕರೇ, ನಾನು 3 ಕಥೆಯ PROMO ಹಾಕ್ತಾ ಇದ್ದೀನಿ. ಹೆಚ್ಚು ಲೈಕ್ ಬಂದ ಕಥೆಯನ್ನು ಶನಿವಾರ ಭಾನುವಾರ ಹಾಕಲಾಗುವುದು. Thank you for watching.